ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ನಾವು ಕಳೆದ ವಿಡಿಯೋಗಳಲ್ಲಿ ಒಂಬತ್ತನೇ ತರಗತಿ ವೃತ್ತಗಳು ಪಾಠದ ಅಭ್ಯಾಸ ಒಂಬತ್ತು ಪಾಯಿಂಟ್ ಮೂರರಲ್ಲಿರ್ತಕ್ಕಂಥ ಮೊದಲ ಎಂಟು ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸಿದ್ದೇವೆ. ತಾವೇನಾದರೂ ಆ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋಗಳನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ಅಭ್ಯಾಸ ಒಂಬತ್ತು ಪಾಯಿಂಟ್ ಮೂರರಲ್ಲಿರ್ತಕ್ಕಂಥ ಒಂಬತ್ತು, ಹತ್ತು, ಹನ್ನೊಂದು ಮತ್ತು ಹನ್ನೆರಡನೇ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸೋಣ. ಇಲ್ಲಿ ಒಂಬತ್ತನೇ ಸಮಸ್ಯೆ, ಎರಡು ವೃತ್ತಗಳು ಬಿ ಮತ್ತು ಸಿಗಳಲ್ಲಿ ಪರಸ್ಪರ ಛೇದಿಸುತ್ತವೆ. ಬಿಯ ಮೂಲಕ ಎಳೆದ ಎ ಬಿ ಡಿ ಮತ್ತು ಪಿ ಬಿ ಕ್ಯೂ ರೇಖಾಖಂಡಗಳು ವೃತ್ತಗಳನ್ನು ಕ್ರಮವಾಗಿ ಎ, ಡಿ, ಪಿ ಮತ್ತು ಕ್ಯೂಗಳಲ್ಲಿ ಕತ್ತರಿಸುತ್ತದೆ. ಚಿತ್ರ ಒಂಬತ್ತು ಪಾಯಿಂಟ್ ಎರಡು ಏಳು. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸಬಹುದು. ಇಲ್ಲಿ ಕೋನ A C P is equal to ಕೋನ ಕ್ಯೂ ಸಿ ಡಿ ಎಂದು ಸಾಧಿಸಿ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಎರಡು ವೃತ್ತಗಳು ಇಲ್ಲಿ ಎರಡು ವೃತ್ತಗಳು ಬಿ ಬಿಂದು ಮತ್ತು ಸಿ ಬಿಂದುಗಳಲ್ಲಿ ಕತ್ತರಿಸಿಕೊಂಡು ಹೋಗಿದ್ದಾವೆ. ಅದರ ಜೊತೆಗೆ ಇಲ್ಲಿ ಪಿ ಬಿ ಕ್ಯೂ ಅಂತಕ್ಕಂಥ ಈ ಒಂದು ರೇಖಾಖಂಡ ಮತ್ತು ಎ ಬಿ ಡಿ ಅಂತಕ್ಕಂಥ ರೇಖಾಖಂಡಗಳು, ಎರಡು ರೇಖಾಖಂಡಗಳು ಈ ಒಂದು ಬಿ ಬಿಂದುವಿನ ಮೂಲಕ ಹಾದುಕೊಂಡು ಹೋಗಿದ್ದಾವೆ. ಮತ್ತು ಇಲ್ಲಿ ಪಿ ಬಿಂದು, ಬಿ ಬಿಂದು ಮತ್ತು ಕ್ಯೂ ಬಿಂದುಗಳು ವೃತ್ತಗಳನ್ನು ಛೇದಿಸಿದ್ದಾವೆ. ಈ ಕ್ಯೂ ಬಿಂದು ಇಲ್ಲಿ ಛೇದಿಸಿದೆ, ಬಿ ಬಿಂದು ಎರಡು ವೃತ್ತಗಳು ಛೇದಿಸಿದ್ದಾವೆ ಈ ಒಂದು ಬಿಂದುವಿನಲ್ಲಿ. ಅದರ ಜೊತೆಗೆ ಪಿ ಬಿಂದು ವೃತ್ತದ ಪರಿಧಿ ಮೇಲಿದೆ. ಅದರ ಜೊತೆಗೆ ಎ ಬಿ ಡಿ ಕೂಡ ವೃತ್ತದ ಪರಿಧಿ ಮೇಲೆ ಇದ್ದಾವೆ. ಇವುಗಳನ್ನು ಛೇದಿಸಿಕೊಂಡು ಹೋಗಿದೆ ಈ ಒಂದು ಎ ಬಿ ಡಿ ಅಂತಕ್ಕಂಥ ಈ ಒಂದು ರೇಖಾಖಂಡ. ಈ ಎರಡು ರೇಖಾಖಂಡಗಳು ಬಿ ಬಿಂದುವಿನಲ್ಲಿ ಛೇದಿಸಿಕೊಂಡು ಹೋಗಿದ್ದಾವೆ. ನಾವೀಗ ಇಲ್ಲಿ ಕೋನ ಎ ಸಿ ಪಿ ಅಂತಕ್ಕಂಥ ಈ ಒಂದು ಒಂದನೇ ಕೋನ ಕೋನ ಕ್ಯೂ ಸಿ ಡಿಗೆ ಸಮನಾಗಿ ಇದೆ, ಅಂದರೆ ಈ ಒಂದು ನಾಲ್ಕನೇ ಕೋನಕ್ಕೆ ಸಮನಾಗಿ ಇದೆ ಅಂತ ನಾವು ಸಾಧನೆ ಮಾಡಬೇಕಾಗಿದೆ. ಇಲ್ಲಿ ವಿದ್ಯಾರ್ಥಿಗಳೇ, ಜ ಎ ಪಿ ಮತ್ತು ಡಿ ಕ್ಯೂಗಳನ್ನು ಸೇರಿಸಿ. ವಿದ್ಯಾರ್ಥಿಗಳೇ, ಈ ಒಂದು ಎ ಪಿ ಜಾವನ್ನು ನಾನು ಸೇರಿಸಿದ್ದೀನಿ, ಅದರ ಜೊತೆಗೆ ಡಿ ಕ್ಯೂ ಜಾವನ್ನು ನಾನು ಸೇರಿಸಿಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ಒಂದೇ ವೃತ್ತಖಂಡದಲ್ಲಿರ್ತಕ್ಕಂಥ ಕೋನಗಳು, ಇಲ್ಲಿ ಕೋನ ಒಂದನೇ ಕೋನ, ಕೋನ ಎ ಸಿ ಪಿ ಅಂತಕ್ಕಂಥ ಈ ಒಂದು ಒಂದನೇ ಕೋನ ಕೋನ ಎ ಬಿ ಪಿಗೆ ಏನಾಗ್ತದೆ, ಸಮ ಆಗ್ತದೆ. ಯಾಕಂದರೆ ಪ್ರಮೇಯ ಒಂಬತ್ತು ಪಾಯಿಂಟ್ ಎಂಟರ ಪ್ರಕಾರ ಇಲ್ಲಿ ಎ ಪಿ ಜ ಇದೆ ಮತ್ತು ಎ ಪಿ ಕಂಸವಿದೆ. ಒಂದೇ ವೃತ್ತಖಂಡದಲ್ಲಿರ್ತಕ್ಕಂಥ ಕೋನಗಳು, ಇಲ್ಲಿ ಒಂದನೇ ಕೋನ ಇದೇ ಒಂದು ಜಾದಿಂದ ಪರದೆಯಲ್ಲಿ ಒಂದನೇ ಕೋನ ಉಂಟಾಗಿದೆ, ಇದೇ ಒಂದು ಜಾದಿಂದ ಪರದೆಯಲ್ಲಿ ಎರಡನೇ ಕೋನ ಉಂಟಾಗಿದೆ. ಅಂದರೆ ಒಂದೇ ವೃತ್ತಖಂಡದಲ್ಲಿರ್ತಕ್ಕಂಥ ಕೋನಗಳು ಏನಾಗಿರ್ತವೆ, ಒಂದಕ್ಕೊಂದು ಸಮನಾಗಿ ಇರ್ತವೆ ಪ್ರಮೇಯ ಒಂಬತ್ತು ಪಾಯಿಂಟ್ ಎಂಟರ ಪ್ರಕಾರ. ಆದ್ದರಿಂದ ಈ ಒಂದು ಒಂದನೇ ಕೋನ ಎರಡನೇ ಕೋನಕ್ಕೆ ಏನಾಗ್ತದೆ, ಸಮ ಆಗ್ತದೆ. ಅದೇ ರೀತಿಯಾಗಿ ಜ ಡಿ ಕ್ಯೂನ ಆಧಾರದಿಂದ ಈ ಒಂದು ಡಿ ಕ್ಯೂ ಜಾವನ್ನು ನಾನೇನು ಸೇರಿಸ್ಕೊಂಡಿದ್ದೀನಿ, ಇದರ ಆಧಾರದ ಮೇಲೆ ಈ ಒಂದು ವೃತ್ತದಲ್ಲಿ ಡಿ ಕ್ಯೂ ಜ ಆಗಿದೆ ಮತ್ತು ಡಿ ಕ್ಯೂ ಒಂದು ಕಂಸ ಇದೆ. ಒಂದೇ ವೃತ್ತಖಂಡದಲ್ಲಿರ್ತಕ್ಕಂಥ ಕೋನಗಳು ಇಲ್ಲಿ ನಾಲ್ಕನೇ ಕೋನ ಪರದೆಯಲ್ಲಿ ಉಂಟಾಗಿದೆ, ಅದರ ಜೊತೆಗೆ ಇಲ್ಲಿ ಮೂರನೇ ಕೋನ ಕೂಡ ಒಂದು ಪರದೆಯಲ್ಲಿ ಉಂಟಾಗಿದೆ. ಒಂದೇ ವೃತ್ತಖಂಡದಲ್ಲಿರ್ತಕ್ಕಂಥ ಕೋನಗಳು ಏನಾಗಿರ್ತವೆ? ಒಂದಕ್ಕೊಂದು ಸಮನಾಗಿ ಇರ್ತವೆ ವಿದ್ಯಾರ್ಥಿಗಳೇ, ಪ್ರಮೇಯ ಒಂಬತ್ತು ಪಾಯಿಂಟ್ ಎಂಟರ ಪ್ರಕಾರ. ಆದ್ದರಿಂದ ಈ ಒಂದು ನಾಲ್ಕನೇ ಕೋನ ಮೂರನೇ ಕೋನಕ್ಕೆ ಏನಾಗ್ತದೆ? ಸಮ ಆಗ್ತದೆ. ನಾಲ್ಕನೇ ಕೋನ ಮೂರನೇ ಕೋನಕ್ಕೆ ಸಮ ಇದೆ ಪ್ರಮೇಯ ಒಂಬತ್ತು ಪಾಯಿಂಟ್ ಎಂಟರ ಪ್ರಕಾರ. ಒಂದೇ ವೃತ್ತಖಂಡದಲ್ಲಿರ್ತಕ್ಕಂಥ ಕೋನಗಳು ಸಮನಾಗಿ ಇರ್ತವೆ. ಅದೇ ರೀತಿಯಾಗಿ ಎ ಬಿ ಡಿ ಮತ್ತು ಪಿ ಬಿ ಕ್ಯೂ ರೇಖಾಖಂಡಗಳು ಬಿನಲ್ಲಿ ಛೇದಿಸಿವೆ. ವಿದ್ಯಾರ್ಥಿಗಳೇ, ದತ್ತದಲ್ಲಿ ಕೊಟ್ಟಿದ್ದಾನೆ ಎ ಬಿ ಡಿ ರೇಖಾಖಂಡ ಪಿ ಬಿ ಕ್ಯೂ ರೇಖಾಖಂಡಗಳು ಬಿ ಬಿಂದುವಿನಲ್ಲಿ ಛೇದಿಸಿಕೊಂಡು ಹೋಗಿದ್ದಾವೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ಎರಡು ಸರಳ ರೇಖೆಗಳು ಒಂದನ್ನೊಂದು ಛೇದಿಸಿಕೊಂಡು ಹೋದಾಗ ಅಲ್ಲಿ ಉಂಟಾಗಿರ್ತಕ್ಕಂಥ ಅಭಿಮುಖ ಕೋನಗಳು, ಶೃಂಗಾಭಿಮುಖ ಕೋನಗಳು ಏನಾಗಿರ್ತವೆ? ಒಂದಕ್ಕೊಂದು ಸಮನಾಗಿ ಇರ್ತವೆ. ಇಲ್ಲಿ ಎರಡನೇ ಕೋನ ಮೂರನೇ ಕೋನಕ್ಕೆ ಏನಾಗ್ತದೆ? ಸಮ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಎರಡನೇ ಕೋನ ಮೂರನೇ ಕೋನಕ್ಕೆ ಸಮ ಆಗ್ತದೆ. ಯಾಕಂದರೆ ಅಭಿಮುಖ ಕೋನಗಳು ಅಥವಾ ಶೃಂಗಾಭಿಮುಖ ಕೋನಗಳು ಅಂತ ನೀವು ಕಾರಣವನ್ನು ಕೊಡ್ತೀರಾ. ಇದಕ್ಕೆ ನಾನು ಮೂರನೇ ಸಮೀಕರಣ ಅಂತ ಕೊಟ್ಟಿದ್ದೇನೆ. ಇಲ್ಲಿ ಒಂದನೇ ಕೋನ ಎರಡನೇ ಕೋನಕ್ಕೆ ಸಮನಾಗಿದೆ. ಈ ಒಂದು ಸಮೀಕರಣಕ್ಕೆ ನಾನು ಒಂದನೇ ಸಮೀಕರಣ ಅಂತ ಕೊಟ್ಟಿದ್ದೇನೆ. ನಾಲ್ಕನೇ ಕೋನ ಮೂರನೇ ಕೋನಕ್ಕೆ ಸಮನಾಗಿದೆ. ಇದಕ್ಕೆ ನಾನು ಎರಡನೇ ಸಮೀಕರಣ ಅಂತ ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳೇ, ಒಂದು, ಎರಡು ಮತ್ತು ಮೂರನೇ ಸಮೀಕರಣಗಳನ್ನು ನಾವು ನೋಡಿದಾಗ, ಸಮೀಕರಣ ಒಂದು, ಎರಡು ಮತ್ತು ಮೂರನ್ನು ನಾವು ಗಮನಿಸಿದಾಗ ಇಲ್ಲಿ ಒಂದನೇ ಕೋನ ಎರಡನೇ ಕೋನಕ್ಕೆ ಸಮನಾಗಿದೆ, ಈ ಎರಡನೇ ಕೋನ ಮೂರನೇ ಕೋನಕ್ಕೆ ಸಮನಾಗಿದೆ, ಈ ಮೂರನೇ ಕೋನ ನಾಲ್ಕನೇ ಕೋನಕ್ಕೆ ಸಮನಾಗಿದೆ. ಅಂದರೆ ಈ ಪ್ರತಿಯೊಂದು ಕೋನಗಳು ಒಂದಕ್ಕೊಂದು ಸಮನಾಗಿ ಇದ್ದಾವೆ. ಆದ್ದರಿಂದ ಈ ಒಂದನೇ ಕೋನ ಏನಾಗ್ತದೆ? ನಾಲ್ಕನೇ ಕೋನಕ್ಕೆ ಸಮ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಸಮೀಕರಣ ಒಂದು, ಎರಡು ಮತ್ತು ಮೂರರಿಂದ ಒಂದನೇ ಕೋನ ನಾಲ್ಕನೇ ಕೋನಕ್ಕೆ ಸಮ ಆಗ್ತದೆ. ವಿದ್ಯಾರ್ಥಿಗಳೇ, ಈ ಒಂದನೇ ಕೋನ ಅಂದರೆ ಅದು ಕೋನ ಎ ಸಿ ಪಿ ಆಗ್ತದೆ. ಆದ್ದರಿಂದ ಒಂದನೇ ಕೋನದ ಬದಲಾಗಿ ನಾನು ಕೋನ ಎ ಸಿ ಪಿಯನ್ನು ಬರ್ಕೊಂಡಿದ್ದೀನಿ. Is equal to ನಾಲ್ಕನೇ ಕೋನ ಅಂದರೆ ಅದು ಕೋನ ಕ್ಯೂ ಸಿ ಡಿ ಆಗ್ತದೆ. ಆದ್ದರಿಂದ ನಾಲ್ಕನೇ ಕೋನದ ಬದಲಾಗಿ ನಾನು ಕೋನ ಕ್ಯೂ ಸಿ ಡಿಯನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಪ್ರಶ್ನೆಯಲ್ಲಿ ಕೋನ A C P is equal to ಕೋನ ಕ್ಯೂ ಸಿ ಡಿ ಎಂದು ಸಾಧಿಸಿ ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಅದನ್ನು ನಾವೀಗ ಸಾಧಿಸಿದ್ದೇವೆ.
ವಿದ್ಯಾರ್ಥಿಗಳೇ, ಹತ್ತನೇ ಸಮಸ್ಯೆ, ತ್ರಿಭುಜದ ಎರಡು ಬಾಹುಗಳು ವ್ಯಾಸಗಳಾಗಿರುವಂತೆ ಎರಡು ವೃತ್ತಗಳನ್ನು ಎಳೆದರೆ ಈ ವೃತ್ತಗಳ ಛೇದಕ ಬಿಂದುವು ತ್ರಿಭುಜದ ಮೂರನೇ ಬಾಹುವಿನ ಮೇಲಿರುತ್ತದೆ ಎಂದು ಸಾಧಿಸಿ. ವಿದ್ಯಾರ್ಥಿಗಳೇ, ನಾನು ಪ್ರಶ್ನೆಗೆ ಅನುಗುಣವಾಗಿ ಇಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಒಂದು ತ್ರಿಭುಜದ ಎರಡು ಬಾಹುಗಳು ವ್ಯಾಸಗಳು ಆಗಿರುವಂತೆ ಎರಡು ವೃತ್ತಗಳನ್ನು ರಚಿಸಿದಾಗ ಆ ಎರಡು ವೃತ್ತಗಳು ಏನು ಛೇದಿಸಿಕೊಂಡು ಹೋಗ್ತವೆ, ಆ ಒಂದು ಛೇದಕ ಬಿಂದು ಮೂರನೇ ಬಾಹುವಿನ ಮೇಲೆ ಇರುತ್ತದೆ ಅಂತ ನಾವು ಸಾಧನೆಯನ್ನು ನಾವು ಮಾಡಬೇಕಾಗಿದೆ. ಇಲ್ಲಿ ಒಂದು ತ್ರಿಭುಜ, ತ್ರಿಭುಜ ಎ ಬಿ ಸಿ ಅಂತಕ್ಕಂಥ ಒಂದು ತ್ರಿಭುಜ. ಈ ಒಂದು ತ್ರಿಭುಜದ ಎರಡು ಬಾಹುಗಳು ವ್ಯಾಸಗಳು ಆಗಿರುವಂತೆ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾನೆ. ಇಲ್ಲಿ ಎ ಬಿ ಒಂದು ಬಾಹು, ಇದನ್ನು ನಾನು ವ್ಯಾಸವನ್ನಾಗಿ ಮಾಡಿಕೊಂಡು ಪಿ ಬಿಂದುವನ್ನು ನಾನು ಕೇಂದ್ರವನ್ನಾಗಿ ಮಾಡಿಕೊಂಡು ಒಂದು ವೃತ್ತವನ್ನು ಹಾಕ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಎ ಸಿ ಒಂದು ಬಾಹು, ಇಲ್ಲಿ ಕ್ಯೂ ಅಂತಕ್ಕಂಥ ಒಂದು ಬಿಂದು, ಇದು ವೃತ್ತದ ಕೇಂದ್ರ, ಇದನ್ನು ನಾನು ಕೇಂದ್ರ ಮಾಡಿಕೊಂಡು ಒಂದು ವೃತ್ತವನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಎ ಬಿ ಒಂದು ವ್ಯಾಸ ಮತ್ತು ಎ ಸಿ ಒಂದು ವ್ಯಾಸ, ಇವುಗಳ ಮುಖಾಂತರ ನಾನು ಎರಡು ವೃತ್ತಗಳನ್ನು ಹಾಕಿದಾಗ ಆ ಎರಡು ವೃತ್ತಗಳು ಎ ಬಿಂದು ಮತ್ತು ಡಿ ಬಿಂದುವಿನ ಮೂಲಕ ಛೇದಿಸಿಕೊಂಡು ಹೋಗ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಛೇದಕ ಬಿಂದು, ಈ ಒಂದು ಡಿ ಬಿಂದು ಈ ಒಂದು ಬಿ ಸಿ ಬಾಹುವಿನ ಮೇಲೆ ಇದೆ ಅಂತ ನಾವು ಸಾಧನೆಯನ್ನು ನಾವು ಮಾಡಬೇಕಾಗಿದೆ. ಇಲ್ಲಿ ದತ್ತದಲ್ಲಿ ಏನೇನು ಕೊಟ್ಟಿದ್ದಾನೆ ಅವುಗಳನ್ನು ನಾವು ಬರಿತಾ ಹೋಗೋಣ. ದತ್ತ ಎ ಬಿ ಸಿ ತ್ರಿಭುಜದ ಎರಡು ಬಾಹುಗಳಾದ ಎ ಬಿ ಮತ್ತು ಎ ಸಿ ವ್ಯಾಸಗಳು ಆಗಿರುವಂತೆ ಎರಡು ವೃತ್ತಗಳನ್ನು ಎಳೆದಿದೆ. ಇಲ್ಲಿ ಎ ಬಿ ಒಂದು ವ್ಯಾಸ, ಇದನ್ನು ನಾನು ಕೇಂದ್ರ ಮಾಡಿಕೊಂಡು ಒಂದು ವೃತ್ತವನ್ನು ಹಾಕ್ಕೊಂಡಿದ್ದೀನಿ. ಎ ಸಿ ಒಂದು ವ್ಯಾಸ, ತ್ರಿಭುಜದ ಒಂದು ಬಾಹು, ಇದನ್ನು ನಾನು ಕೇಂದ್ರ ಮಾಡಿಕೊಂಡು ಒಂದು ವೃತ್ತವನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಅವು ಎ ಮತ್ತು ಡಿ ಬಿಂದುಗಳಲ್ಲಿ ಛೇದಿಸುವೆ. ಇಲ್ಲಿ ವಿದ್ಯಾರ್ಥಿಗಳೇ, ಈ ಎರಡು ವೃತ್ತಗಳು ಎ ಬಿಂದು ಮತ್ತು ಡಿ ಬಿಂದುಗಳ ಮೂಲಕ ಛೇದಿಸಿಕೊಂಡು ಹೋಗಿದ್ದಾವೆ. ನಾವೀಗ ಸಾಧನೆಯನ್ನು ನಾವು ಮಾಡೋಣ. ಏನನ್ನು ನಾವು ಸಾಧಿಸೋಣ ಅದನ್ನು ನಾನು ಸಾಧನೀಯದಲ್ಲಿ ನಾನು ಬರಿತಾ ಇದ್ದೀನಿ. ಸಾಧನೀಯ ಛೇದಕ ಬಿಂದು, ಈ ಒಂದು ಛೇದಕ ಬಿಂದು ಎರಡು ವೃತ್ತಗಳು ಏನು ಛೇದಿಸಿಕೊಂಡು ಹೋಗಿದ್ದಾವೆ, ಈ ಒಂದು ಛೇದಕ ಬಿಂದು ಡಿ ಬಿಂದು. ಡಿ ಎಂಬುದು ತ್ರಿಭುಜ ಎ ಬಿ ಸಿದ ಮೂರನೇ ಬಾಹು. ಈ ಒಂದು ತ್ರಿಭುಜ ಎ ಬಿ ಸಿದ ಮೂರನೇ ಬಾಹು ಯಾವುದು? ಬಿ ಸಿ ಮೂರನೇ ಬಾಹು ಆಗ್ತದೆ. ಬಿ ಸಿದ ಮೇಲಿದೆ ಅಂತ ನಾವು ಸಾಧನೆ ಮಾಡಬೇಕಾಗಿದೆ. ಈ ಒಂದು ಬಿ ಸಿ ಮೇಲೆ ಈ ಒಂದು ಡಿ ಬಿಂದು ಇದೆ ಅಂತ ನಾವು ಸಾಧನೆ ಮಾಡಬೇಕಾಗಿದೆ. ನಾನಿಲ್ಲಿ ರಚನೆಯನ್ನು ನಾನು ಮಾಡ್ಕೋತಾ ಇದ್ದೀನಿ. ಎ ಡಿಯನ್ನು ನಾನು ಸೇರಿಸಿದ್ದೀನಿ. ಈ ಒಂದು ಎ ಮತ್ತು ಡಿ ಬಿಂದುಗಳನ್ನು ನಾನು ಸೇರಿಸ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನಾನೀಗ ಸಾಧನೆಯನ್ನು ನಾನು ಮಾಡ್ತಾ ಇದ್ದೀನಿ. ಸಾಧನೆ ಎ ಪಿ ಬಿ ಒಂದು ವ್ಯಾಸ. ವಿದ್ಯಾರ್ಥಿಗಳೇ, ಎ ಪಿ ಬಿ ಒಂದು ವ್ಯಾಸ ಆಗ್ತದೆ. ಇಲ್ಲಿ ಕೋನ ಎ ಡಿ ಬಿ ಏನಾಗ್ತದೆ? ತೊಂಬತ್ತು ಡಿಗ್ರಿಗೆ ಸಮ ಆಗ್ತದೆ. ಯಾಕಂದರೆ ಎ ಪಿ ಬಿ ಒಂದು ವ್ಯಾಸ ಅಂದರೆ ಅರ್ಧ ವೃತ್ತಖಂಡದಲ್ಲಿರ್ತಕ್ಕಂಥ ಕೋನಗಳು ಏನಾಗಿರ್ತವೆ? ತೊಂಬತ್ತು ಡಿಗ್ರಿಗೆ ಸಮನಾಗಿ ಇರ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಕೋನ ಎ ಡಿ ಬಿ ಎಷ್ಟಾಗ್ತದೆ? ತೊಂಬತ್ತು ಡಿಗ್ರಿ ಆಗ್ತದೆ. ಕೋನ A D B is equal to ತೊಂಬತ್ತು ಡಿಗ್ರಿ, ಯಾಕಂದರೆ ಅರ್ಧ ವೃತ್ತಖಂಡದೊಳಗಿನ ಕೋನ ಅಂತ ನೀವು ಕಾರಣವನ್ನು ಕೊಡ್ತೀರಾ. ಹಾಗೆಯೇ ವಿದ್ಯಾರ್ಥಿಗಳೇ, ಎ ಕ್ಯೂ ಸಿ ಒಂದು ವ್ಯಾಸ, ಎ ಕ್ಯೂ ಸಿ ಒಂದು ವ್ಯಾಸ, ಈ ಒಂದು ವ್ಯಾಸ ಇದನ್ನು ಅನುಗುಣವಾಗಿ ಇಲ್ಲಿ ಕೋನ ಎ ಡಿ ಸಿ ಉಂಟಾಗಿದೆ. ಅರ್ಧ ವೃತ್ತಖಂಡದಲ್ಲಿರ್ತಕ್ಕಂಥ ಕೋನ ವಿದ್ಯಾರ್ಥಿಗಳೇ, ಅಂದರೆ ಕೋನ A D C is equal to ತೊಂಬತ್ತು ಡಿಗ್ರಿ ಆಗ್ತದೆ. ಯಾಕಂದರೆ ಎ ಸಿ ವ್ಯಾಸ ಆಗಿದೆ. ಕೋನ ಎ ಡಿ ಸಿ ಏನಾಗ್ತದೆ? ತೊಂಬತ್ತು ಡಿಗ್ರಿಗೆ ಸಮ ಆಗ್ತದೆ. ಕೋನ A D C is equal to ತೊಂಬತ್ತು ಡಿಗ್ರಿ, ಯಾಕಂದರೆ ಅರ್ಧ ವೃತ್ತಖಂಡದೊಳಗಿನ ಕೋನ ಅಂತ ನೀವು ಕಾರಣವನ್ನು ಕೊಡ್ತೀರಾ. ವಿದ್ಯಾರ್ಥಿಗಳೇ, ಕೋನ ಬಿ ಡಿ ಸಿ, ಕೋನ ಬಿ ಡಿ ಸಿ ಅಂದರೆ ಈ ಒಟ್ಟು ಕೋನ, ಕೋನ ಎ ಡಿ ಬಿ ಮತ್ತು ಕೋನ ಎ ಡಿ ಸಿ ಇವುಗಳ ಒಟ್ಟು ಮೊತ್ತ ಕೋನ ಬಿ ಡಿ ಸಿ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಕೋನ B D C is equal to ಕೋನ ಎ ಡಿ ಬಿ, ಕೋನ ಎ ಡಿ ಬಿ ಈ ಕಡೆ ಇರ್ತಕ್ಕಂಥ ತೊಂಬತ್ತು ಡಿಗ್ರಿ ಪ್ಲಸ್ ಕೋನ ಎ ಡಿ ಸಿ, ಕೋನ ಎ ಡಿ ಸಿ ಈ ಕಡೆ ಇರ್ತಕ್ಕಂಥ ತೊಂಬತ್ತು ಡಿಗ್ರಿ, ಈ ಎರಡು ಕೋನಗಳನ್ನು ನಾವು ಕೂಡಿಸಿದರೆ ಕೋನ ಬಿ ಡಿ ಸಿ ಆಗ್ತದೆ. ಈ ಒಂದು ಸರಳ ರೇಖೆ ಇಲ್ಲಿ ಉಂಟಾಗ್ತದೆ. ಅಂದರೆ ಈ ಒಂದು ತೊಂಬತ್ತು ಡಿಗ್ರಿ ಪ್ಲಸ್ ತೊಂಬತ್ತು ಡಿಗ್ರಿ ಒಟ್ಟು ಎಷ್ಟಾಗ್ತದೆ? ನೂರ ಎಂಬತ್ತು ಡಿಗ್ರಿ ಆಗ್ತದೆ. ಕೋನ ಬಿ ಡಿ ಸಿ, ಕೋನ ಬಿ ಡಿ ಸಿ ಅಂದರೆ ಈ ಒಂದು ಸರಳ ರೇಖೆ ಮೇಲೆ ನೂರ ಎಂಬತ್ತು ಡಿಗ್ರಿ ಉಂಟಾಗ್ತದೆ ವಿದ್ಯಾರ್ಥಿಗಳೇ. ಕೋನ B D C is equal to ನೂರ ಎಂಬತ್ತು ಡಿಗ್ರಿ ಅಂದರೆ ಈ ಒಂದು ಬಿ ಡಿ ಸಿ ಏನಾಗ್ತದೆ? ಒಂದು ಸರಳ ರೇಖೆ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಬಿ ಡಿ ಸಿ ಒಂದು ಸರಳ ರೇಖೆ, ಯಾಕಂದರೆ ನೂರ ಎಂಬತ್ತು ಡಿಗ್ರಿ ಉಂಟಾಗಿದೆ. ನೂರ ಎಂಬತ್ತು ಡಿಗ್ರಿ ಉಂಟಾಗಿದೆ ಅಂದರೆ ಅಲ್ಲಿ ಒಂದು ಸರಳ ರೇಖೆ ಇದೆ ಅಂತ ಅರ್ಥ. ಆದ್ದರಿಂದ ಡಿ ಬಿಂದು ತ್ರಿಭುಜ ಎ ಬಿ ಸಿದ ಮೂರನೇ ಬಾಹು ಬಿ ಸಿದ ಮೇಲಿದೆ. ಈ ಒಂದು ಡಿ ಬಿಂದು ಈ ಒಂದು ಮೂರನೇ ಬಾಹು ತ್ರಿಭುಜ ಎ ಬಿ ಸಿದ ಮೂರನೇ ಬಾಹು ಬಿ ಸಿಯ ಮೇಲೆ ಇದೆ ಅಂತ ನೀವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಹನ್ನೊಂದನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಎ ಡಿ ಸಿಗಳು ಸಾಮಾನ್ಯ ವಿಕರ್ಣ ಎ ಸಿಯನ್ನು ಹೊಂದಿರುವ ಎರಡು ಲಂಬಕೋನ ತ್ರಿಭುಜಗಳು. ಕೋನ C A D is equal to ಕೋನ ಸಿ ಬಿ ಡಿ ಎಂದು ಸಾಧಿಸಿ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಅಂಶಗಳಿಗೆ ಅನುಗುಣವಾಗಿ ಇಲ್ಲೊಂದು ಚಿತ್ರವನ್ನು ನಾನು ಹಾಕ್ಕೊಂಡಿದ್ದೀನಿ. ಇಲ್ಲಿ ತ್ರಿಭುಜ ಎ ಬಿ ಸಿ ಒಂದು ಲಂಬಕೋನ ತ್ರಿಭುಜ. ಕೋನ ಎ ಬಿ ಸಿ ಇಲ್ಲಿ ತೊಂಬತ್ತು ಡಿಗ್ರಿ ಇರ್ತದೆ. ಈ ಒಂದು ತೊಂಬತ್ತು ಡಿಗ್ರಿಗೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಅದು ಎ ಸಿ ಆಗ್ತದೆ. ಅದನ್ನು ನಾವು ವಿಕರ್ಣ ಅಂತ ನಾವು ಕರಿತೀವಿ. ಅದೇ ರೀತಿಯಾಗಿ ತ್ರಿಭುಜ ಎ ಡಿ ಸಿ ಒಂದು ಲಂಬಕೋನ ತ್ರಿಭುಜ. ಇಲ್ಲಿ ಕೋನ ಎ ಡಿ ಸಿ ಏನಾಗಿದೆ? ತೊಂಬತ್ತು ಡಿಗ್ರಿಗೆ ಸಮನಾಗಿದೆ. ಯಾಕಂದರೆ ಲಂಬಕೋನ ತ್ರಿಭುಜ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ಈ ತೊಂಬತ್ತು ಡಿಗ್ರಿಗೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಎ ಸಿ ಆಗ್ತದೆ. ಎ ಸಿ ಅಂತಕ್ಕಂಥದ್ದು ಏನಾಗ್ತದೆ? ಒಂದು ವಿಕರ್ಣ ಆಗ್ತದೆ. ಇಲ್ಲಿ ತ್ರಿಭುಜ ಎ ಬಿ ಸಿಗೂ ಕೂಡ ಎ ಸಿ ಏನಾಗಿದೆ? ವಿಕರ್ಣ ಆಗಿದೆ. ಅದೇ ರೀತಿಯಾಗಿ ತ್ರಿಭುಜ ಎ ಡಿ ಸಿಗೂ ಕೂಡ ಎ ಸಿ ಅಂತಕ್ಕಂಥದ್ದು ಸಾಮಾನ್ಯ ವಿಕರ್ಣ. ಇಲ್ಲಿ ಎರಡು ತ್ರಿಭುಜಗಳಿಗೂ, ಎರಡು ಲಂಬಕೋನ ತ್ರಿಭುಜಗಳಿಗೂ ಎ ಸಿ ಅಂತಕ್ಕಂಥದ್ದು ಸಾಮಾನ್ಯ ವಿಕರ್ಣ ಆಗಿದೆ. ವಿದ್ಯಾರ್ಥಿಗಳೇ, ನಾವೀಗ ಕೋನ ಸಿ ಎ ಡಿ, ಕೋನ ಸಿ ಎ ಡಿ ಈ ಒಂದು ನಾಲ್ಕನೇ ಕೋನ, ಕೋನ ಸಿ ಬಿ ಡಿ ಈ ಒಂದು ಐದನೇ ಕೋನಕ್ಕೆ ಸಮ ಇದೆ ಎಂದು ನಾವು ಸಾಧನೆ ಮಾಡಬೇಕಾಗಿದೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ದತ್ತದಲ್ಲಿ ನಾವು ಬರಿತಾ ಹೋಗೋಣ. ದತ್ತ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಎ ಡಿ ಸಿಗಳು ಸಾಮಾನ್ಯ ವಿಕರ್ಣ ಎ ಸಿಯನ್ನು ಒಳಗೊಂಡಿವೆ. ತ್ರಿಭುಜ ಎ ಬಿ ಸಿ ಈ ಒಂದು ಸಾಮಾನ್ಯ ವಿಕರ್ಣ ಮತ್ತು ತ್ರಿಭುಜ ಎ ಡಿ ಸಿಗೆ ಈ ಒಂದು ಎ ಸಿ ಅಂತಕ್ಕಂಥದ್ದು ಸಾಮಾನ್ಯ ವಿಕರ್ಣ ಆಗಿದೆ. ಇಲ್ಲಿ ಕೋನ A B C is equal to ತೊಂಬತ್ತು ಡಿಗ್ರಿ, ಕೋನ ಎ ಬಿ ಸಿ ಈ ಒಂದು ಒಟ್ಟು ಕೋನ ತೊಂಬತ್ತು ಡಿಗ್ರಿಗೆ ಸಮನಾಗಿದೆ. ಅದೇ ರೀತಿಯಾಗಿ ಕೋನ ಎ ಡಿ ಸಿ, ಕೋನ ಎ ಡಿ ಸಿ ಈ ಒಂದು ಒಟ್ಟು ಕೋನ ತೊಂಬತ್ತು ಡಿಗ್ರಿಗೆ ಸಮನಾಗಿದೆ. ನಾವು ಈಗ ಏನನ್ನು ಸಾಧನೆ ಮಾಡಬೇಕಾಗಿದೆ ಅಂದರೆ ಅದನ್ನು ನಾನು ಸಾಧನೀಯದಲ್ಲಿ ನಾನು ಬರಿತಾ ಇದ್ದೀನಿ. ಕೋನ ಸಿ ಎ ಡಿ, ಕೋನ ಸಿ ಎ ಡಿ ಈ ಒಂದು ನಾಲ್ಕನೇ ಕೋನ ಅದು ಯಾವುದಕ್ಕೆ ಸಮನಾಗಿದೆ? ಕೋನ ಸಿ ಬಿ ಡಿ, ಕೋನ ಸಿ ಬಿ ಡಿ ಈ ಒಂದು ಐದನೇ ಕೋನಕ್ಕೆ ಸಮನಾಗಿ ಇದೆ ಅಂತ ನಾವು ಸಾಧನೆ ಮಾಡಬೇಕಾಗಿದೆ. ನಾವೀಗ ಅದನ್ನು ಸಾಧಿಸೋಣ. ಸಾಧನೆ ಇಲ್ಲಿ ವಿದ್ಯಾರ್ಥಿಗಳೇ, ಕೋನ ಎ ಬಿ ಸಿ ಪ್ಲಸ್ ಕೋನ ಎ ಡಿ ಸಿ, ಕೋನ ಎ ಬಿ ಸಿ ಪ್ಲಸ್ ಕೋನ ಎ ಡಿ ಸಿ, ಕೋನ A D C is equal to ಇಲ್ಲಿ ಕೋನ ಎ ಬಿ ಸಿ ತೊಂಬತ್ತು ಡಿಗ್ರಿ ಇದೆ, ಕೋನ ಎ ಡಿ ಸಿ ತೊಂಬತ್ತು ಡಿಗ್ರಿ ಇದೆ. ಆದ್ದರಿಂದ ತೊಂಬತ್ತು ಡಿಗ್ರಿ ಪ್ಲಸ್ ತೊಂಬತ್ತು ಡಿಗ್ರಿ ಒಟ್ಟು ನೂರ ಎಂಬತ್ತು ಡಿಗ್ರಿ ಆಗ್ತದೆ. ಈ ಒಂದು ಸಮೀಕರಣಕ್ಕೆ ನಾನು ಒಂದನೇ ಸಮೀಕರಣ ಅಂತ ನಾನು ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಕೋನ ಒಂದು ಪ್ಲಸ್ ಕೋನ ಮೂರು, ಕೋನ ಒಂದು ಪ್ಲಸ್ ಕೋನ ಮೂರು. ವಿದ್ಯಾರ್ಥಿಗಳೇ, ತ್ರಿಭುಜ ಎ ಬಿ ಸಿ ಒಂದು ಲಂಬಕೋನ ತ್ರಿಭುಜ. ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಇರ್ತದೆ. ಇಲ್ಲಿ ಕೋನ ಎ ಬಿ ಸಿ ತೊಂಬತ್ತು ಡಿಗ್ರಿ ಇದೆ ಅಂದರೆ ಈ ಒಂದು ಎ ಬಿ ಸಿ ತ್ರಿಭುಜದಲ್ಲಿ ಇನ್ನುಳಿದಿರ್ತಕ್ಕಂಥ ಎರಡು ಕೋನಗಳು ಕೋನ ಒಂದು ಮತ್ತು ಕೋನ ಮೂರು.
ಈ ಎರಡು ಕೋನಗಳ ಒಟ್ಟು ಮೊತ್ತ ಏನಾಗಿರ್ತದೆ? ತೊಂಬತ್ತು ಡಿಗ್ರಿ ಆಗಿರಲೇಬೇಕು. ಯಾಕಂದರೆ ಇಲ್ಲಿ ಬಿ ಕೋನ ತೊಂಬತ್ತು ಡಿಗ್ರಿ ಇದೆ, ಈ ಎರಡು ಕೋನಗಳ ಮೊತ್ತ ತೊಂಬತ್ತು ಡಿಗ್ರಿ ಆಗಿರ್ತದೆ. ತೊಂಬತ್ತು ಪ್ಲಸ್ ತೊಂಬತ್ತು ಒಟ್ಟು ನೂರ ಎಂಬತ್ತು ಡಿಗ್ರಿ ಆಗ್ತದೆ. ಯಾಕಂದರೆ ತ್ರಿಭುಜದ ಒಳಕೋನಗಳ ಮೊತ್ತ. ಆದ್ದರಿಂದ ಕೋನ ಒಂದು ಪ್ಲಸ್ ಕೋನ ಮೂರು, ಕೋನ ಒಂದು ಪ್ಲಸ್ ಕೋನ ಮೂರು ಇವುಗಳ ಒಟ್ಟು ಮೊತ್ತ ತೊಂಬತ್ತು ಡಿಗ್ರಿ ಆಗೇ ಇರ್ತದೆ ತ್ರಿಭುಜ ಎ ಬಿ ಸಿಯಲ್ಲಿ. ಈ ಒಂದು ಸಮೀಕರಣಕ್ಕೆ ನಾನು ಎರಡನೇ ಸಮೀಕರಣ ಅಂತ ನಾನು ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಕೋನ ಎರಡು ಪ್ಲಸ್ ಕೋನ ನಾಲ್ಕು, ಈ ಒಂದು ತ್ರಿಭುಜ ಎ ಡಿ ಸಿಯಲ್ಲಿ ಕೋನ ಎರಡು ಪ್ಲಸ್ ಕೋನ ನಾಲ್ಕು, ಇಲ್ಲಿ ಕೋನ ಎ ಡಿ ಸಿ ತೊಂಬತ್ತು ಡಿಗ್ರಿ ಇದೆ. ಇನ್ನು ಉಳಿದಿರತಕ್ಕಂಥ ತ್ರಿಭುಜ ಎ ಡಿ ಸಿಯಲ್ಲಿ ಎರಡನೇ ಕೋನ ಉಳಿದಿದೆ ಮತ್ತು ನಾಲ್ಕನೇ ಕೋನ ಉಳಿದಿದೆ. ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ. ಈ ಒಂದು ಡಿ ಕೋನ ಒಟ್ಟು ಕೋನ ತೊಂಬತ್ತು ಡಿಗ್ರಿ ಇದೆ ಅಂದರೆ ಈ ಒಂದು ತ್ರಿಭುಜದಲ್ಲಿ ಇನ್ನು ಉಳಿದಿರತಕ್ಕಂಥ ಎರಡು ಕೋನಗಳು ಎರಡನೇ ಕೋನ ಮತ್ತು ನಾಲ್ಕನೇ ಕೋನ, ಇವುಗಳ ಒಟ್ಟು ಮೊತ್ತ ತೊಂಬತ್ತು ಡಿಗ್ರಿ ಆಗೇ ಆಗಿರ್ತದೆ. ಆದ್ದರಿಂದ ಎರಡನೇ ಕೋನ ಪ್ಲಸ್ ನಾಲ್ಕನೇ ಕೋನ is equal to ತೊಂಬತ್ತು ಡಿಗ್ರಿ ಆಗಿರ್ತದೆ. ಯಾಕಂದರೆ ತ್ರಿಭುಜ ಎ ಡಿ ಸಿಯಲ್ಲಿ. ಈ ಒಂದು ಸಮೀಕರಣಕ್ಕೆ ನಾನು ಮೂರನೇ ಸಮೀಕರಣ ಅಂತ ನಾನು ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳೇ, ಈ ಎರಡನೇ ಸಮೀಕರಣ ಮತ್ತು ಮೂರನೇ ಸಮೀಕರಣಗಳನ್ನು ನಾನು ಕೂಡಿಸ್ತಾ ಇದ್ದೀನಿ. ಸಮೀಕರಣ ಎರಡು ಪ್ಲಸ್ ಮೂರರಿಂದ ಈ ಸಮೀಕರಣಗಳನ್ನು ನಾನು ಎಡಭಾಗ ಎಡಭಾಗ ಕೂಡಿಸ್ತಾ ಇದ್ದೀನಿ, ಬಲಭಾಗ ಬಲಭಾಗ ಕೂಡಿಸ್ತಾ ಇದ್ದೀನಿ. ಇಲ್ಲಿ ಎಡಭಾಗದಲ್ಲಿ ಕೋನ ಒಂದು ಪ್ಲಸ್ ಕೋನ ಎರಡು ಪ್ಲಸ್ ಕೋನ ಮೂರು ಪ್ಲಸ್ ಕೋನ ನಾಲ್ಕು, ಎಡಭಾಗದಲ್ಲಿ ಈ ನಾಲ್ಕು ಕೋನಗಳನ್ನು ನಾನು ಕೂಡಿಸಿದ್ದೀನಿ. Is equal to ಬಲಭಾಗದಲ್ಲಿ ತೊಂಬತ್ತು ಡಿಗ್ರಿ ಪ್ಲಸ್ ತೊಂಬತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ ಪ್ಲಸ್ ತೊಂಬತ್ತು ಡಿಗ್ರಿ ಬಲಭಾಗದಲ್ಲಿ ನಾನು ಕೂಡಿಸಿದ್ದೀನಿ. ವಿದ್ಯಾರ್ಥಿಗಳೇ, ಒಂದನೇ ಕೋನ ಪ್ಲಸ್ ಎರಡನೇ ಕೋನ, ಈ ಒಂದು ಒಂದನೇ ಕೋನ ಪ್ಲಸ್ ಎರಡನೇ ಕೋನ ಅಂದರೆ ಈ ಎರಡು ಕೋನಗಳ ಒಟ್ಟು ಮೊತ್ತ ಅದು ಕೋನ ಬಿ ಸಿ ಡಿ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಕೋನ ಒಂದನೇ ಕೋನ ಪ್ಲಸ್ ಎರಡನೇ ಕೋನದ ಬದಲಾಗಿ ನಾನು ಕೋನ ಬಿ ಸಿ ಡಿಯನ್ನು ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಕೋನ ಮೂರು ಪ್ಲಸ್ ಕೋನ ನಾಲ್ಕು, ಕೋನ ಮೂರು ಪ್ಲಸ್ ಕೋನ ನಾಲ್ಕು ಅಂದರೆ ಈ ಎರಡು ಕೋನಗಳ ಒಟ್ಟು ಮೊತ್ತ ಅದು ಕೋನ ಬಿ ಎ ಡಿ ಆಗ್ತದೆ. ಆದ್ದರಿಂದ ಈ ಮೂರನೇ ಕೋನ ಮತ್ತು ನಾಲ್ಕನೇ ಕೋನಗಳ ಒಟ್ಟು ಮೊತ್ತದ ಬದಲಾಗಿ ನಾನು ಕೋನ ಬಿ ಎ ಡಿಯನ್ನು ನಾನು ಬರ್ಕೊಂಡಿದ್ದೀನಿ. Is equal to ತೊಂಬತ್ತು ಪ್ಲಸ್ ತೊಂಬತ್ತು ನೂರ ಎಂಬತ್ತು ಡಿಗ್ರಿ ಆಗ್ತದೆ. ಇದಕ್ಕೆ ನಾನು ನಾಲ್ಕನೇ ಸಮೀಕರಣ ಅಂತ ನಾನು ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳೇ, ಸಮೀಕರಣ ಒಂದು ಮತ್ತು ನಾಲ್ಕರಿಂದ ಈ ಒಂದು ಒಂದನೇ ಸಮೀಕರಣ ಮತ್ತು ನಾಲ್ಕನೇ ಸಮೀಕರಣಗಳನ್ನು ನಾವು ಗಮನಿಸಿದರೆ ಇಲ್ಲಿ ವಿದ್ಯಾರ್ಥಿಗಳೇ ಕೋನ ಎ ಬಿ ಸಿ ಪ್ಲಸ್ ಕೋನ ಎ ಡಿ ಸಿ, ಕೋನ ಎ ಬಿ ಸಿ ಪ್ಲಸ್ ಕೋನ ಎ ಡಿ ಸಿ, ಈ ಒಂದು ಚತುರ್ಭುಜ ಎ ಬಿ ಸಿ ಡಿಯಲ್ಲಿ ಈ ಅಭಿಮುಖ ಕೋನಗಳ ಒಟ್ಟು ಮೊತ್ತ ನೂರ ಎಂಬತ್ತು ಡಿಗ್ರಿ ಇದೆ. ಅದೇ ರೀತಿಯಾಗಿ ಕೋನ ಬಿ ಸಿ ಡಿ, ಕೋನ ಬಿ ಸಿ ಡಿ ಪ್ಲಸ್ ಕೋನ ಬಿ ಎ ಡಿ, ಕೋನ ಬಿ ಎ ಡಿ, ಇದು ಕೂಡ ಈ ಎರಡು ಕೋನಗಳ ಒಟ್ಟು ಮೊತ್ತ ನೂರ ಎಂಬತ್ತು ಡಿಗ್ರಿ ಇದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಒಂದನೇ ಸಮೀಕರಣ ಮತ್ತು ನಾಲ್ಕನೇ ಸಮೀಕರಣಗಳನ್ನು ನಾವು ಗಮನಿಸಿದರೆ ಎ ಬಿ ಸಿ ಡಿ ಒಂದು ಏನಾಗ್ತದೆ? ಚಕ್ರೀಯ ಚತುರ್ಭುಜ ಆಗ್ತದೆ ವಿದ್ಯಾರ್ಥಿಗಳೇ. ಪ್ರಮೇಯ ಒಂಬತ್ತು ಪಾಯಿಂಟ್ ಹತ್ತರ ಪ್ರಕಾರ ಒಂದು ಚತುರ್ಭುಜದಲ್ಲಿ ಅಭಿಮುಖ ಕೋನಗಳ ಒಟ್ಟು ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮ ಇದ್ದರೆ ಆ ಒಂದು ಚತುರ್ಭುಜವನ್ನು ನಾವು ಚಕ್ರೀಯ ಚತುರ್ಭುಜ ಅಂತ ನಾವು ಕರಿತೀವಿ. ಆ ಒಂದು ಚತುರ್ಭುಜದ ಶೃಂಗ ಬಿಂದುಗಳು ವೃತ್ತದ ಪರಿಧಿ ಮೇಲೆ ಇರುತ್ತವೆ ವಿದ್ಯಾರ್ಥಿಗಳೇ, ಪ್ರಮೇಯ ಒಂಬತ್ತು ಪಾಯಿಂಟ್ ಹತ್ತರ ಪ್ರಕಾರ. ಆದ್ದರಿಂದ ಎ ಬಿ ಸಿ ಡಿ ಒಂದು ಚಕ್ರೀಯ ಚತುರ್ಭುಜ ಅಂತ ನಮಗೆ ತಿಳಿತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ವಿದ್ಯಾರ್ಥಿಗಳೇ, ಇಲ್ಲಿ ಕೋನ ನಾಲ್ಕು ಮತ್ತು ಕೋನ ಐದಕ್ಕೆ ಏನಾಗ್ತದೆ? ಸಮ ಆಗ್ತದೆ. ಈ ಒಂದು ಚಕ್ರೀಯ ಚತುರ್ಭುಜದಲ್ಲಿ ಈ ಒಂದು ನಾಲ್ಕನೇ ಕೋನ ಐದನೇ ಕೋನಕ್ಕೆ ಸಮ ಆಗ್ತದೆ. ಯಾಕಂದರೆ ಡಿ ಸಿ ಅಂತಕ್ಕಂಥ ಒಂದು ಜಾ ಇದೆ ವಿದ್ಯಾರ್ಥಿಗಳೇ. ಈ ಒಂದು ಜಾದ ಸಹಾಯದಿಂದ ಕೋನ ಸಿ ಎ ಡಿ ಒಂದು ಪರಿಧಿಯಲ್ಲಿ ಒಂದು ಕೋನ ಉಂಟಾಗಿದೆ. ಅದೇ ರೀತಿಯಾಗಿ ಕೋನ ಸಿ ಬಿ ಡಿ ಅಂತಕ್ಕಂಥ ಈ ಒಂದು ಐದನೇ ಕೋನ ಪರಿಧಿಯಲ್ಲಿ ಉಂಟಾಗಿದೆ. ಆದ್ದರಿಂದ ಒಂದೇ ವೃತ್ತಖಂಡದಲ್ಲಿರ್ತಕ್ಕಂಥ ಕೋನಗಳು ಈ ಒಂದೇ ಜಾದಿಂದ ಏನಾಗಿದ್ದಾವೆ? ಉಂಟಾಗಿದ್ದಾವೆ. ಡಿ ಸಿ ಜಾದಿಂದ ಪರಿಧಿಯಲ್ಲಿ ಎರಡು ಕೋನಗಳು ಉಂಟಾಗಿದ್ದಾವೆ. ಆದ್ದರಿಂದ ಒಂದೇ ವೃತ್ತಖಂಡದಲ್ಲಿರ್ತಕ್ಕಂಥ ಕೋನಗಳು ಏನಾಗಿರ್ತವೆ? ಸಮನಾಗಿ ಇರ್ತವೆ. ಯಾಕಂದರೆ ಪ್ರಮೇಯ ಒಂಬತ್ತು ಪಾಯಿಂಟ್ ಎಂಟರ ಪ್ರಕಾರ ಒಂದೇ ವೃತ್ತಖಂಡದಲ್ಲಿರ್ತಕ್ಕಂಥ ಕೋನಗಳು ಸಮನಾಗಿ ಇರ್ತವೆ. ಕೋನ ನಾಲ್ಕನೇ ಕೋನ ಐದನೇ ಕೋನಕ್ಕೆ ಸಮ ಆಗ್ತದೆ. ಇಲ್ಲಿ ವಿದ್ಯಾರ್ಥಿಗಳೇ, ನಾಲ್ಕನೇ ಕೋನ ಅಂದರೆ ಕೋನ ಸಿ ಎ ಡಿ ಆಗ್ತದೆ. ಆದ್ದರಿಂದ ನಾಲ್ಕನೇ ಕೋನದ ಬದಲಾಗಿ ನಾನು ಕೋನ ಸಿ ಎ ಡಿಯನ್ನು ನಾನು ಬರ್ಕೊಂಡಿದ್ದೀನಿ. Is equal to ಐದನೇ ಕೋನ. ಐದನೇ ಕೋನದ ಬದಲಾಗಿ ನಾನು ಕೋನ ಸಿ ಬಿ ಡಿ ಅಂತ ನಾನು ಬರ್ಕೊಳ್ತಾ ಇದ್ದೀನಿ. ಆದ್ದರಿಂದ ಐದನೇ ಕೋನ is equal to ಕೋನ ಸಿ ಬಿ ಡಿ ಆಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಕೋನ C A D is equal to ಕೋನ ಸಿ ಬಿ ಡಿ ಎಂದು ಸಾಧಿಸಿ ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಅದನ್ನು ನಾವೀಗ ಸಾಧಿಸಿದ್ದೇವೆ. ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರ್ತಕ್ಕಂಥ ಕೊನೆಯ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ, ಚಕ್ರೀಯ ಸಮಾಂತರ ಚತುರ್ಭುಜವು ಆಯತವಾಗಿದೆ ಎಂದು ಸಾಧಿಸಿ. ವಿದ್ಯಾರ್ಥಿಗಳೇ, ನಾನು ಪ್ರಶ್ನೆಗೆ ಅನುಗುಣವಾಗಿ ಇಲ್ಲೊಂದು ಚಿತ್ರವನ್ನು ನಾನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಸಮಾಂತರ ಚತುರ್ಭುಜ ಚಕ್ರೀಯವಾಗಿದೆ ಅಂತ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಆ ಒಂದು ಸಮಾಂತರ ಚತುರ್ಭುಜವನ್ನು ನಾವೀಗ ಆಯತ ಎಂದು ನಾವು ಸಾಧನೆ ಮಾಡಬೇಕಾಗಿದೆ. ವಿದ್ಯಾರ್ಥಿಗಳೇ, ಎ ಬಿ ಸಿ ಡಿ ಅಂತಕ್ಕಂಥ ಈ ಒಂದು ಚತುರ್ಭುಜ ಚಕ್ರೀಯ ಚತುರ್ಭುಜ. ಇದರ ಶೃಂಗ ಬಿಂದುಗಳು ವೃತ್ತದ ಪರಿಧಿ ಮೇಲೆ ಇದ್ದಾವೆ. ಈ ಒಂದು ಎ ಬಿ ಸಿ ಡಿ ಒಂದು ಚಕ್ರೀಯ ಚತುರ್ಭುಜ. ಇಲ್ಲಿ ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ ಆಗಿದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ಅಂದರೆ ಅಭಿಮುಖ ಬಾಹುಗಳೇನಾಗಿರ್ತವೆ? ಸಮಾಂತರ ಮತ್ತು ಸಮನಾಗಿ ಇರ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಸಮಾಂತರ ಚಕ್ರೀಯ ಚತುರ್ಭುಜವನ್ನು ನಾವು ಒಂದು ಆಯತ ಎಂದು ನಾವು ಸಾಧನೆ ಮಾಡಬೇಕಾಗಿದೆ. ಆದ್ದರಿಂದ ನಾವು ಅದನ್ನು ಸಾಧಿಸೋಣ. ಇಲ್ಲಿ ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ದತ್ತದಲ್ಲಿ ನಾವು ಬರಿತಾ ಹೋಗೋಣ. ಓ ಕೇಂದ್ರವುಳ್ಳ ವೃತ್ತದಲ್ಲಿ ಈ ಒಂದು ಓ ಕೇಂದ್ರವುಳ್ಳ ಓ ಕೇಂದ್ರವುಳ್ಳ ಈ ಒಂದು ವೃತ್ತದಲ್ಲಿ ಎ ಬಿ ಸಿ ಡಿ ಚಕ್ರೀಯ ಸಮಾಂತರ ಚತುರ್ಭುಜ, ಎ ಬಿ ಸಿ ಡಿ ಒಂದು ಚಕ್ರೀಯ ಸಮಾಂತರ ಚತುರ್ಭುಜ. ಅಂದರೆ ಈ ಒಂದು ಚತುರ್ಭುಜದ ಶೃಂಗ ಬಿಂದುಗಳು ವೃತ್ತದ ಪರಿಧಿ ಮೇಲೆ ಇದ್ದಾವೆ. ಇಲ್ಲಿ ಒಂದು ಸಮಾಂತರ ಚತುರ್ಭುಜ ಅಂತ ಕೊಟ್ಟಿದ್ದಾನೆ. ಅಂದರೆ ಅಭಿಮುಖ ಬಾಹುಗಳೇನಾಗಿರ್ತವೆ? ಸಮಾಂತರವಾಗಿರ್ತವೆ. ಎ ಬಿ ಬಾಹು ಬಿ ಸಿ ಬಾಹುಗೆ ಸಮಾಂತರವಾಗಿದೆ. ಅದೇ ರೀತಿಯಾಗಿ ಎ ಡಿ ಸಮಾಂತರ ಬಿ ಸಿ, ಈ ಒಂದು ಎ ಡಿ ಬಾಹು ಬಿ ಸಿ ಬಾಹುಗೆ ಸಮಾಂತರವಾಗಿದೆ. ಇದನ್ನು ದತ್ತದಲ್ಲಿ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ನಾವು ಈಗ ಎ ಬಿ ಸಿ ಡಿ ಒಂದು ಆಯತ ಎಂದು ನಾವು ಸಾಧಿಸೋಣ. ಅದನ್ನು ನಾನು ಸಾಧನೆಯಲ್ಲಿ ನಾನು ಬರಿತಾ ಇದ್ದೀನಿ. ಎ ಬಿ ಸಿ ಡಿ ಒಂದು ಆಯತ, ನಾವು ಅದನ್ನು ಸಾಧಿಸೋಣ. ಸಾಧನೆ ಇಲ್ಲಿ ವಿದ್ಯಾರ್ಥಿಗಳೇ, ಇಲ್ಲಿ ಅಭಿಮುಖ ಬಾಹುಗಳು ಸಮಾಂತರವಾಗಿ ಇದ್ದಾವೆ. ಎ ಬಿ ಬಾಹು ಡಿ ಸಿ ಬಾಹುಗೆ ಸಮಾಂತರವಾಗಿದೆ. ಆದ್ದರಿಂದ ಕೋನ ಎ ಮತ್ತು ಕೋನ ಸಿ ಏನಾಗ್ತವೆ? ಒಂದಕ್ಕೊಂದು ಸಮ ಇರ್ತವೆ ವಿದ್ಯಾರ್ಥಿಗಳೇ. ಯಾಕಂದರೆ ಒಂದು ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳು ಏನಾಗಿರ್ತವೆ? ಸಮನಾಗಿ ಇರ್ತವೆ. ಇಲ್ಲಿ ಎ ಕೋನ ಸಿ ಕೋನಕ್ಕೆ ಏನಾಗಿರ್ತದೆ? ಸಮನಾಗಿ ಇರ್ತದೆ. ಯಾಕಂದರೆ ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ಎ ಬಿ ಸಮಾಂತರ ಡಿ ಸಿ. ಅದೇ ರೀತಿಯಾಗಿ ಕೋನ ಬಿ ಕೋನ ಡಿಗೆ ಏನಾಗಿರ್ತದೆ? ಸಮನಾಗಿ ಇರ್ತದೆ. ಕೋನ ಬಿ ಮತ್ತು ಕೋನ ಡಿಗೆ ಏನಾಗಿರ್ತದೆ? ಸಮನಾಗಿರ್ತದೆ. ಯಾಕಂದರೆ ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳು ಏನಾಗಿರ್ತವೆ? ಒಂದಕ್ಕೊಂದು ಸಮನಾಗಿ ಇರ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಕೋನ ಬಿ ಕೋನ ಡಿಗೆ ಸಮನಾಗಿರ್ತದೆ. ಎ ಡಿ ಸಮಾಂತರ ಬಿ ಸಿ ಆಗ್ತದೆ. ಇಲ್ಲಿ ಅಭಿಮುಖ ಕೋನಗಳು ಸಮನಾಗಿ ಇರ್ತವೆ ಸಮಾಂತರ ಚತುರ್ಭುಜದಲ್ಲಿ. ಅದೇ ರೀತಿಯಾಗಿ ಕೋನ ಎ ಪ್ಲಸ್ ಕೋನ ಸಿ, ಕೋನ ಎ ಪ್ಲಸ್ ಕೋನ ಸಿ is equal to ನೂರ ಎಂಬತ್ತು ಡಿಗ್ರಿ. ಯಾಕಂದರೆ ವಿದ್ಯಾರ್ಥಿಗಳೇ, ಪ್ರಮೇಯ ಒಂಬತ್ತು ಪಾಯಿಂಟ್ ಹತ್ತರ ಪ್ರಕಾರ ಒಂದು ಚಕ್ರೀಯ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳ ಮೊತ್ತ ಅದು ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿ ಇರ್ತದೆ. ಇಲ್ಲಿ ಕೋನ ಎ ಮತ್ತು ಕೋನ ಸಿಗಳು ಅಭಿಮುಖ ಕೋನಗಳಾಗಿದ್ದಾವೆ. ಅಭಿಮುಖ ಕೋನಗಳ ಒಟ್ಟು ಮೊತ್ತ ನೂರ ಎಂಬತ್ತು ಡಿಗ್ರಿ. ಒಂದು ಚಕ್ರೀಯ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಇರ್ತದೆ ಪ್ರಮೇಯ ಒಂಬತ್ತು ಪಾಯಿಂಟ್ ಹತ್ತರ ಪ್ರಕಾರ. ಅದೇ ರೀತಿಯಾಗಿ ಇಲ್ಲಿ ವಿದ್ಯಾರ್ಥಿಗಳೇ, ಕೋನ ಎ ಮತ್ತು ಕೋನ ಸಿ, ಕೋನ ಎ ಮತ್ತು ಕೋನ ಸಿಗಳು ಒಂದಕ್ಕೊಂದು ಸಮನಾಗಿ ಇದ್ದಾವೆ ಮತ್ತು ಕೋನ ಎ ಮತ್ತು ಕೋನ ಸಿಗಳನ್ನು ನಾವು ಕೂಡಿಸಿದರೆ ನೂರ ಎಂಬತ್ತು ಡಿಗ್ರಿ ಬರ್ತದೆ. ಅಂದರೆ ಇಲ್ಲಿ ಕೋನ ಎ ಮತ್ತು ಕೋನ ಸಿಗಳು ತೊಂಬತ್ತು ಡಿಗ್ರಿಗೆ ಸಮನಾಗಿ ಇದ್ದೇ ಇರ್ತವೆ. ಆದ್ದರಿಂದ ಕೋನ ಎ ಮತ್ತು ಕೋನ ಸಿಗಳು ತೊಂಬತ್ತು ಡಿಗ್ರಿ ಆಗೇ ಆಗಿರ್ತವೆ. ಅದೇ ರೀತಿಯಾಗಿ ಕೋನ ಬಿ ಮತ್ತು ಕೋನ ಡಿ, ಕೋನ ಬಿ ಮತ್ತು ಕೋನ ಡಿ ಈ ಎರಡು ಕೋನಗಳ ಒಟ್ಟು ಮೊತ್ತ ಏನಾಗಿರ್ತದೆ? ನೂರ ಎಂಬತ್ತು ಡಿಗ್ರಿ ಇರ್ತದೆ. ಯಾಕಂದರೆ ಎ ಬಿ ಸಿ ಡಿ ಒಂದು ಚಕ್ರೀಯ ಚತುರ್ಭುಜ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ಇಲ್ಲಿ ಪ್ರಮೇಯ ಒಂಬತ್ತು ಪಾಯಿಂಟ್ ಹತ್ತರ ಪ್ರಕಾರ ಒಂದು ಚಕ್ರೀಯ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳ ಒಟ್ಟು ಮೊತ್ತ ನೂರ ಎಂಬತ್ತು ಡಿಗ್ರಿ ಇರ್ತದೆ. ಆದ್ದರಿಂದ ಕೋನ ಬಿ ಪ್ಲಸ್ ಕೋನ ಡಿ is equal to ನೂರ ಎಂಬತ್ತು ಡಿಗ್ರಿ. ವಿದ್ಯಾರ್ಥಿಗಳ, ಕೋನ ಬಿ ಮತ್ತು ಕೋನ ಡಿಗಳು ಒಂದಕ್ಕೊಂದು ಸಮನಾಗಿ ಇದ್ದಾವೆ. ಈ ಎರಡು ಕೋನಗಳು ಒಟ್ಟು ಮೊತ್ತ ನೂರ ಎಂಬತ್ತು ಡಿಗ್ರಿ ಇದೆ ಅಂದರೆ ಈ ಎರಡು ಕೋನಗಳು ತೊಂಬತ್ತು ಡಿಗ್ರಿ ತೊಂಬತ್ತು ಡಿಗ್ರಿ ಇದ್ದೇ ಇರ್ತವೆ. ಆದ್ದರಿಂದ ಕೋನ ಬಿ is equal to ತೊಂಬತ್ತು ಡಿಗ್ರಿ, ಕೋನ ಡಿ is equal to ತೊಂಬತ್ತು ಡಿಗ್ರಿ. ವಿದ್ಯಾರ್ಥಿಗಳೇ, ಕೋನ ಎ ಕೋನ ತೊಂಬತ್ತು ಡಿಗ್ರಿ ಇದೆ, ಕೋನ ಸಿ ಕೋನ ತೊಂಬತ್ತು ಡಿಗ್ರಿ ಇದೆ, ಕೋನ ಬಿ ಕೋನ ತೊಂಬತ್ತು ಡಿಗ್ರಿ ಇದೆ, ಕೋನ ಡಿ ಕೋನ ಕೂಡ ತೊಂಬತ್ತು ಡಿಗ್ರಿ ಇದೆ. ಅಂದರೆ ಈ ಒಂದು ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ ಚಕ್ರೀಯ ಚತುರ್ಭುಜದಲ್ಲಿ ಪ್ರತಿಯೊಂದು ಕೋನಗಳು ತೊಂಬತ್ತು ಡಿಗ್ರಿ ಇದ್ದಾವೆ ಅಂದರೆ ಇದು ಆಯತದ ಲಕ್ಷಣ ಆಗ್ತದೆ. ಯಾಕಂದರೆ ಆಯತದಲ್ಲಿ ಪ್ರತಿಯೊಂದು ಕೋನಗಳು ತೊಂಬತ್ತು ಡಿಗ್ರಿ ಆಗಿರ್ತವೆ, ಅಭಿಮುಖ ಕೋನಗಳು ಸಮಾಂತರ ಮತ್ತು ಸಮನಾಗಿ ಇರ್ತವೆ. ಈ ಒಂದು ಅಂಶಗಳು, ಈ ಒಂದು ಗುಣಲಕ್ಷಣಗಳನ್ನು ಇದು ಒಳಗೊಂಡಿರೋದ್ರಿಂದ ಇಲ್ಲಿ ನೀವೇನು ಬರಿತೀರಾ? ಎ ಬಿ ಸಿ ಡಿ ಒಂದು ಆಯತ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪಾಠದ ಬಗ್ಗೆ ತಿಳ್ಕೊಳ್ಳೋಣ.